Ashwaveega ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ನಟ ಮಡೆನೂರು ಮನು ವಿರುದ್ಧ ಅತ್ಯಾಚಾರ ಆರೋಪ, ಖಾಸಗಿ ವಿಡಿಯೋ ರೆಕಾರ್ಡ್ ಮಾಡಿ ಗರ್ಭಪಾತ, ಸಹನಟಿ ಜೊತೆಯ ವಾಟ್ಸ್ಆಪ್ ಚಾಟ್ ಕೂಡ ಲೀಕ್. ನಟಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ, ಜೀವನ ಪೂರ್ತಿ ಚೆನ್ನಾಗಿ ನೋಡ್ಕೊಳ್ತೇನೆ, ಮಡೆನೂರು ಮಾತನಾಡಿದ್ದ ವಿಡಿಯೋ ವೈರಲ್. ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ದಾಳಿ ಪ್ರಕರಣ, ರೇಡ್ ವೇಳೆ ಏನೂ ಸಿಕ್ಕಿಲ್ಲ ಎಂದ ಜಿ ಪರಮೇಶ್ವರ್. ಸಂಪುಟ ಸದಸ್ಯರಿಗೆ ಗೃಹ ಸಚಿವರಿಂದ ಉತ್ತರ. ರನ್ಯಾ ಕುಟುಂಬಸ್ಥರಿಗೆ ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಕೊಟ್ಟಿರಬಹುದು, ನಟಿಗೆ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿ ಅಂತ ಹೇಳಿಲ್ಲ, ಪರಮೇಶ್ವರ್ ಯಾವ ತಪ್ಪು ಮಾಡಿಲ್ಲ ಎಂದ ಡಿಸಿಎಂ. ಮೆಟ್ರೋ ಪ್ರಯಾಣಿಕರಿಗೆ ಮತ್ತೊಂದು ಬಿಗ್ ಶಾಕ್, ಶೌಚಾಲಯ ಬಳಕೆಗೆ ದರ ನಿಗದಿ ಮಾಡಿದ ಬಿಎಂಆರ್ಸಿಎಲ್ ಮತ್ತೊಂದು ಸುಲಿಗೆ ಅಂತ ಸಾರ್ವಜನಿಕರ ಆಕ್ರೋಶ. ಅತ್ಯಾಚಾರ ಕೇಸ್ನಲ್ಲಿ ನಟ ಮಡೆನೂರು ಮನುವನ್ನ ಬಂಧಿಸಲಾಗಿದೆ. ಮನುವನ್ನ ಅನ್ನಪೂರ್ಣೇಶ್ವರಿ ಠಾಣೆ ಪೊಲೀಸರು ಬಂಧಿಸಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಅತ್ಯಾಚಾರ ಕೇಸ್ನಲ್ಲಿ ನಟ ಮಡೆನೂರು ಮನುವನ್ನ ಅನ್ನಪೂರ್ಣೇಶ್ವರಿ ಠಾಣೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹಾಸನದ ಶಾಂತಿ ಗ್ರಾಮದಲ್ಲಿ ಮಡೆನೂರು ಮನು ಅವರನ್ನ ಅರೆಸ್ಟ್ ಮಾಡುವಂತ ಕೆಲಸ ಆಗಿದೆ. ಆರೋಪಿಯನ್ನ ಬಂಧಿಸಿ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಮನು ವಿರುದ್ಧ ಅತ್ಯಾಚಾರ ಆರೋಪವನ್ನ ಸಹ ನಟಿ ಮಾಡಿದ್ರು. ಅತ್ಯಾಚಾರ ಕೇಸ್ನಲ್ಲಿ ಇದೀಗ ಮಡೆನೂರು ಮನುವನ್ನ ಬಂಧಿಸಲಾಗಿದೆ. ಅನ್ನಪೂರ್ಣೇಶ್ವರಿ ಠಾಣೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅತ್ಯಾಚಾರದ ಆರೋಪವನ್ನ ಎದುರಿಸ್ತಾ ಇದ್ದಂತ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೆನೂರು ಮನು ಇದೀಗ ಅಂಧರಾಗಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಒಂದ್ ಕಡೆ ತೆರೆಯಲ್ಲಿ ಕಾಮಿಡಿ ನಟ, ಬಟ್ ನಿಜ ಜೀವನದಲ್ಲಿ ಖಳನಟನ ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿ ಮೂಡ್ತಾ ಇದೆ. ಠಾಣೆಗೆ ಬಂದು ನನ್ನ ಮರ್ಯಾದೆಯನ್ನ ನಾನು ಕಳೆದುಕೊಳ್ತಾ ಇರಲಿಲ್ಲ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಚಾಟಿ ಚಾಟ್ ಏನಿದೆ, ವಾಟ್ಸಪ್ ಚಾಟು, ಅದೆಲ್ಲವೂ ಕೂಡ ಈಗ ಲೀಕ್ ಆಗಿದೆ. ಸೊ ಅಲ್ಲಿ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಮಡೆನೂರು ಮನು ಎಷ್ಟು ಕಿಲಾಡಿ ಅನ್ನುವಂಥದ್ದು. ಸೊ ಈಗ ಆತನನ್ನ ಬಂಧಿಸಲಾಗಿದೆ.
ನಟ ಮಡೆನೂರು ಮನು ಅವರ ಮೇಲೆ ಕಿರುತೆರೆ ನಟಿಯೊಬ್ಬರು ಅತ್ಯಾಚಾರದ ಆರೋಪವನ್ನು ಹೊರಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಅಂದರೆ ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತ ಕೇಸ್ ಫೈಲ್ ಆಗಿತ್ತು. ಈಗ ಆಲ್ರೆಡಿ ಪೊಲೀಸರು ಈಗ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮಡೆನೂರು ಮನು ಅವರು ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದ ಮೂಲಕ ಬಹಳ ಜನಪ್ರಿಯರಾಗಿದ್ದಂಥ ವ್ಯಕ್ತಿ. ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಜಯ್, ಈಗ ಅತ್ಯಾಚಾರ ಕೇಸ್ನಲ್ಲಿ ನಟ ಮಡೆನೂರು ಮನು ಬಂಧನ ಆಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಏನೆಲ್ಲ ಅಪ್ಡೇಟ್ಸ್ಗಳು ಸಿಗ್ತಾ ಇದೆ ಅಜಯ್?
ಖಂಡಿತವಾಗ್ಲೂ ಪ್ರಭು, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗ್ಲೇ ಬೆಳಗಿಂದನೂ ಕೂಡ, ಅಂದ್ರೆ ನಿನ್ನೆ ಎಫ್ I R ಆಗತ್ತೆ, ಆಗಿಂದನೂ ಕೂಡ ಮನು ಅವರನ್ನ ಬಂಧನ ಮಾಡಕ್ಕೆ ಕೂಡ ಪೊಲೀಸರು ಹುಡುಕಾಟವನ್ನ ಮಾಡ್ತಿದ್ರು. ಆ ನಂತರ ಅವರ ನಂಬರ್ ಅನ್ನ ಟ್ರೇಸ್ ಮಾಡಿರುವಂತ ಪೊಲೀಸರು ಈಗಾಗ್ಲೇ ಆ ಒಂದು ನಂಬರ್ ಲೊಕೇಶನ್ ಹಾಕೊಂಡು ಹೋಗಿ ಈಗಾಗ್ಲೇ.
ಬಹುಶಃ ಸಂಪರ್ಕ ಕಡಿತ ಆಯಿತು, ಮತ್ತೊಮ್ಮೆ ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಸೊ ಈಗ ಆಲ್ರೆಡಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಗಳನ್ನು ನಾವು ನಿಮಗೆ ಕೊಟ್ಟಿದ್ವಿ. ಹಾಸನದ ಈ ಶಾಂತಿ ಗ್ರಾಮ ಏನಿದೆ ಅಲ್ಲಿ ಈಗ ಆತನನ್ನು ಬಂಧಿಸುವಂಥ ಕೆಲಸ ಆಗಿದೆ. ಸೊ ನಾಳೆ ಇವರು ಅಭಿನಯಿಸಿದಂಥ ಒಂದು ಸಿನಿಮಾ ಕೂಡ ರಿಲೀಸ್ ಆಗಬೇಕಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಈಗ ಅತ್ಯಾಚಾರ ಕೇಸ್ ಏನು ಫೈಲ್ ಆಗಿದೆ ಅವ್ರ ಮೇಲೆ ಆರೋಪ ಕೇಳಿಬಂದಿದೆ. ಸಹನಟಿ ಅಂದರೆ ತಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಂಥ ಕಿರುತೆರೆ ನಟಿ ಏನಿದೆ ಅವರ ಪರಿಚಯ ಆಗಿರುತ್ತೆ. ಆ ಸಂದರ್ಭದಲ್ಲಿ ಈ ಎಲ್ಲ ಘಟನೆಗಳು ನಡೆದಿದೆ. ಈ ಎಲ್ಲ ವಿಚಾರವನ್ನು ಕೂಡ ಆ ಕಂಪ್ಲೇಂಟ್ನಲ್ಲಿ ಉಲ್ಲೇಖ ಮಾಡುವಂಥ ಕೆಲಸ ಆಗಿದೆ. ಚಿತ್ರರಂಗದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಮಡೆನೂರು ಮನುಗೆ ಕಿರುತೆರೆ ನಟಿ ಏನಿದ್ದಾರೆ ಅವರ ಪರಿಚಯ ಆಗಿರುತ್ತೆ. ಆ ಬಳಿಕ ಇವರ ಮಧ್ಯೆ ಗೆಳೆತನ ಸ್ಟಾರ್ಟ್ ಆಗಿದೆ. ಈಗ ನನ್ನ ಮೇಲೆ ಮನು ಅತ್ಯಾಚಾರ ಮಾಡಿದ್ದಾನೆ ಅಂತೇಳಿ ನಟಿ ಆ ದೂರನ್ನು ಕೊಟ್ಟಿದ್ದಾರೆ. ಆ ದೂರಲ್ಲೂ ಕೂಡ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಸದ್ಯ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಂದ ಮನುವನ್ನು ಬಂಧಿಸುವಂಥ ಕೆಲಸ ಆಗಿದೆ. ಆತನನ್ನು ಬಂಧಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ ಅಂತೇಳಿ ಕೂಡ ಗೊತ್ತಾಗ್ತಾ ಇದೆ. ಸೊ ಎಫ್ I ಆರ್ನಲ್ಲಿ ಏನಿದೆ ಅನ್ನುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಮದುವೆ ಆಗ್ತೀನಿ ಅಂತೇಳಿ ನಂಬಿಸಿ ಅತ್ಯಾಚಾರ ಎಸಗಿದಾನೆ ಅನ್ನುವಂಥ ಆರೋಪವನ್ನ ಮಾಡಲಾಗಿದೆ. ಅತ್ಯಾಚಾರ ಎಸಗಿ ನಟಿಯ ಪ್ರೈವೇಟ್ ವಿಡಿಯೋ ಏನಿದೆ ಅದೆಲ್ಲವನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ ಮಡೆನೂರು ಮನು. ಇದೆಲ್ಲ ಎಫ್ I ಆರ್ನಲ್ಲಿ ಉಲ್ಲೇಖ ಆಗಿರುವಂಥ ಅಂಶಗಳು. ಕಾಮಿಡಿ ಕಾರ್ಯಕ್ರಮಕ್ಕೆಂದು ಶಿಕಾರಿಪುರಕ್ಕೆ ಪ್ರವಾಸವನ್ನು ನಾವು ಹೋಗಿದ್ವಿ. ಅಂದರೆ ಆ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಹೋಗಿದ್ವಿ. ಆ ಸಂದರ್ಭದಲ್ಲಿ ಒಂದಷ್ಟು ನಡೆದಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ ಇಪ್ಪತ್ತೊಂಬತ್ತರಂದು ಕಾರ್ಯಕ್ರಮಕ್ಕೆ ಹೋಗುವಂಥ ಕೆಲಸ ಆಗಿತ್ತು. ಸೊ ಈ ಎಲ್ಲ ವಿಚಾರವನ್ನು ಕೂಡ ಎಫ್ I ಆರ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಕಾರ್ಯಕ್ರಮ ಮುಗಿಸ್ಕೊಂಡು ಆ ನಂತರದಲ್ಲಿ ನಾವು ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿದ್ವಿ. ಆ ಸಂದರ್ಭದಲ್ಲಿ ಈ ಥರದ ಕೆಲಸವನ್ನ ಆತ ಮಾಡಿದ್ದಾನೆ. ಹೋಟೆಲ್ನ ರೂಮ್ಗೆ ಮಡೆನೂರು ಮನು ಬಂದಿದ್ದ, ನಿನ್ನ ಮದುವೆ ಆಗ್ತೀನಿ ಅಂತೇಳಿ ಆತ ನಂಬಿಸಿದ್ದ.
ಜೊತೆಗೆ ಪ್ರೈವೇಟ್ ವಿಡಿಯೋವನ್ನು ಕೂಡ ಆತ ತೆಗೆದುಕೊಂಡಿದ್ದಾನೆ ಅಂತೇಳಿ ಗೊತ್ತಾಗಿದೆ. ಅಜಯ್ ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಅಜಯ್, ಹೇಳ್ತಾ ಇದ್ರಿ ಈಗ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟಂತೆ ನಟ ಮಡೆನೂರು ಮನು ಬಂಧನ ಆಗಿದೆ, ವಿಚಾರಣೆ ಕೂಡ ನಡೀತಾ ಇದೆ ಅಂತೇಳಿ. ಸೊ ಏನೆಲ್ಲ ಅಪ್ಡೇಟ್ಸ್ ಇದೆ?
ಆ ಖಂಡಿತವಾಗ್ಲೂ ಪ್ರಭು, ಈಗಾಗ್ಲೇ ಏನು ಶಾಂತಿಗ್ರಾಮ ಏನು ಹಾಸನ ಬಳಿ ಇರುವಂತ ಶಾಂತಿಗ್ರಾಮದಿಂದ ಕೂಡ ಅವರನ್ನ ಕರ್ಕೊಂಡ್ ಬರ್ತಿದ್ದಾರೆ. ಕರ್ಕೊ ಬಂದು ಇವರು ಮಾಡಿರುವಂತ ಅಲಿಗೇಷನ್ಸ್ ಏನಿದೆ ಅದೆಲ್ಲವನ್ನು ಕೂಡ ಪೊಲೀಸರು ಕೇಳ್ತಾರೆ ಈಗ. ಯಾಕಂದ್ರೆ ಅವರು ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನನಗೆ ಶಿಕಾರಿಪುರದಲ್ಲಿ ಅವರು ಅತ್ಯಾಚಾರ ಮಾಡಿದ್ದಾರೆ ಅಂತ ಕೂಡ ಹೇಳಿರುವಂತದ್ದು. ಆ ನಂತರ ಮನೆ ಮಾಡಿಸಿ ಇಟ್ಟಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ನಂತರ ತಾಳಿಯನ್ನ ಕಟ್ಟಿದ್ದಾರೆ. ಮತ್ತೆ ನಾನು ಯಾವಾಗ ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತೋ ನನಗೆ ಟ್ಯಾಬ್ಲೆಟ್ಸ್ ಅನ್ನ ನನಗೆ ನುಂಗಿಸಿದ್ದಾರೆ ಅನ್ನೋ ಒಂದು ಆರೋಪ ಮಾಡಿರುವಂತದ್ದು. ಆದ್ರೆ ಇಷ್ಟು ದಿನ ಇಲ್ಲದೆ ಇರುವಂತ ಈ ಎಲ್ಲ ವಿಚಾರಗಳು ಈಗ ಯಾಕೆ ಬಂತು ಅಂತಾನು ಕೂಡ ಪೊಲೀಸರು ಅವರನ್ನು ಕೂಡ ಕ್ವಶನ್ ಮಾಡ್ತಾರೆ, ಅವರ ಸ್ಟೇಟ್ಮೆಂಟ್ ಅನ್ನು ಕೂಡ ತಗೊಳ್ತಾರೆ. ಈಗ rape case ಅಂತ ಯಾರೇ ಮಹಿಳೆ ಸಂತ್ರಸ್ತೆ ಹೋದ್ರು ಕೂಡ ಪೊಲೀಸರು ತಗೊಳ್ಳಬೇಕಾಗತ್ತೆ. ಸೊ ಈಗ ಅದನ್ನ ತಗೊಂಡು ಈಗಾಗ್ಲೇ ಎಫ್ I R ಕೂಡ ಮಾಡಿರುವಂತದ್ದು. ಈಗ ಅವರನ್ನ ಕರ್ಕೊ ಬಂದ್ಮೇಲೆ ಇನ್ನು ಮನು ಅವ್ರಿಗೂ ಕೂಡ ಪ್ರಶ್ನೆ ಕೇಳ್ತಾರೆ, ಯಾವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ರಿ, ನಿಮಗೆ ಈ ಮುಂಚೆನೆ ನಿಮಗೆ ಮದ್ವೆ ಕೂಡ ಆಗಿತ್ತು, ಆದ್ರೂ ಕೂಡ ಇವ್ರ ಜೊತೆ ಸಂಬಂಧ ಇತ್ತ ನಿಮಗೆ, ಮತ್ತೆ ನಿಮ್ಮ ಮೇಲೆ ಅತ್ಯಾಚಾರ ಆರೋಪ ಕೂಡ ಇವರು ಹೇಳ್ತಾ ಇರುವಂತದ್ದು ಅದೆಲ್ಲವೂ ಕೂಡ ಸತ್ಯ ಆಗಿದ್ಯಾ, ಮತ್ತೆ ನೀವು ಇವರಿಗೆ ಗರ್ಭಪಾತ ಮಾಡ್ತಿದ್ರ ಅಂತ ಒಂದು ಆರೋಪ ಮಾಡಿದ್ರೆ ಅದು ಸತ್ಯನಾ, ಜೊತೆಗೆ ನಿಮ್ಮ ಮೊಬೈಲ್ ಅಲ್ಲಿ ಖಾಸಗಿ ವಿಡಿಯೋಗಳು ಕೂಡ ಇದೆ ಅಂತ ಹೇಳ್ತಿಲ್ಲ, ಅದು ಏನಾದ್ರು ಸತ್ಯನಾ, ಅದನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಏನಾದ್ರು ನೀವು ಮಾಡಿದ್ರ, ಮತ್ತೆ ಇದ್ರ ಜೊತೆಗೆ ಸಾಕಷ್ಟು ಹಣವನ್ನು ಕೂಡ ಇವರ ಫಿಲಂ ವಿಚಾರ ನಾನು ಕೊಟ್ಟಿದ್ದೆ ಅನ್ನೋ ಮಾತನ್ನು ಸಹ ಅವ್ರು ಹೇಳಿರುವಂತದ್ದು. ಅದೆಲ್ಲವೂ ಕೂಡ ನಿಜ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ಅವರನ್ನು ಕೂಡ ಕ್ವಶನ್ ಮಾಡ್ತಾರೆ. ಇನ್ನೇನು ಕೆಲವೇ ಒಂದು ಗಂಟೆಗಳಲ್ಲೂ ಕೂಡ ಅವರನ್ನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಕರ್ಕೊಂಡ್ ಬರ್ತಾರೆ. ಅಲ್ಲಿಗೆ ಕರ್ಕೊಂಡ್ ಬಂದು ಎಲ್ಲ ಇಂಟ್ರಾಗೇಷನ್ ಅನ್ನು ಕೂಡ ಮಾಡ್ತಾರೆ. ಇಂಟ್ರಾಗೇಷನ್ ಅನ್ನು ಮಾಡಿ ಆನಂತರ ಇಲ್ಲ ಮಾಡಿದ್ದೆ ನಿಜ ಆಗಿದ್ದೇ ಆಗಿದೆ ಅಂದಲ್ಲಿ ಅವರನ್ನ ಮೆಡಿಕಲ್ ಕೂಡ ಮಾಡಿಸ್ತಾರೆ. ಮೆಡಿಕಲ್ ಅನ್ನ ಮಾಡಿಸಿ ಆನಂತರ ಕೋರ್ಟ್ ಮುಂದೆ ಕೂಡ ಪ್ರೊಡ್ಯೂಸ್ ಮಾಡುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇರುತ್ತೆ. ಇನ್ಕೇಸ್ ಅಲ್ಲಿ ಮಹಿಳೆ ಏನಿದ್ದಾರೆ ಅವ್ರೇನಾದ್ರು ಇವ್ರ ಮೇಲೆ ಅಲಿಗೇಷನ್ ಮಾಡೋದಕ್ಕೆ ಪ್ರೂಫ್ ಏನಾದ್ರು ಇದ್ದಿದ್ದೆ ಆದಲ್ಲಿ ಅದನ್ನು ಕೂಡ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಆನಂತರ ಮತ್ತೆ ಕಸ್ಟಡಿಗೆ ಬೇಕು ಅಂದ್ರೆ ಕಸ್ಟಡಿಗೆ ತಗೊಳ್ಳುವಂತ ಸಾಧ್ಯತೆ ಇರುತ್ತೆ, ಇಲ್ಲಾಂದ್ರೆ ಅವರಿಗೆ ಜೈಲಿಗೆ ಕಳಿಸುವಂತ ಎಲ್ಲಾ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬೋದು ಪ್ರಭು.
ಓಕೆ, thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ನಟ ಮಡೆನೂರು ಮನು ವಿರುದ್ಧ ಗಂಭೀರವಾದಂತಹ ಆರೋಪ ಕೇಳಿಬರ್ತಾ ಇದೆ. ಅತ್ಯಾಚಾರ ಎಸಗಿ ನಟಿಯ ಖಾಸಗಿ ವಿಡಿಯೋವನ್ನ ಆತ ರೆಕಾರ್ಡ್ ಮಾಡಿಕೊಂಡಿದ್ದ. ಸಂಭಾವನೆ ನೀಡುವ ನೆಪದಲ್ಲಿ ಬಂದು ಆತ ಅತ್ಯಾಚಾರ ಮಾಡಿದ್ದಾನೆ. ಅಂದ್ರೆ ಕಾರ್ಯಕ್ರಮಕ್ಕೆ ಹೋಗಿದ್ರಲ್ಲ ಆ ಸಂದರ್ಭದಲ್ಲಿ ಮಡೆನೂರು ಮನು ಎರಡು ಬಾರಿ ಅಬಾರ್ಷನ್ ಕೂಡ ಮಾಡಿಸಿದ್ದಾನೆ. ನಟಿ ಸಹ ನಟಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಮಡೆನೂರು ಮನು ವಿರುದ್ಧ. ಖಾಸಗಿ ವಿಡಿಯೋವನ್ನ ಮಾಡಿಕೊಂಡು ಬೆದರಿಕೆಯನ್ನ ಹಾಕಿದ್ದಾನೆ, ಹೆದರಿಸ್ತಾ ಇದ್ದ, ಬ್ಲಾಕ್ ಮೇಲ್ ಮಾಡ್ತಾ ಇದ್ದ, ನನ್ನಿಂದ ಲಕ್ಷಾಂತರ ರೂಪಾಯಿಯನ್ನ ಪಡೆದು ವಂಚಿಸಿದ್ದಾನೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ ಮಾಡಿ ಜೀವ ಬೆದರಿಕೆ ಹಾಕಿದ್ದಾನೆ ಮಡೆನೂರು ಮನು.
ಅತ್ಯಾಚಾರ ಆರೋಪ ಕೇಸ್ನಲ್ಲಿ ಇದೀಗ ಮನುವನ್ನ ಬಂಧಿಸಲಾಗಿದೆ. ಒಂದೊಂದೇ ವಿಚಾರಗಳು ಹೊರಬರ್ತಾ ಇದೆ. ಆ ಒಂದು ಕಾಮಿಡಿ ಕಾರ್ಯಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಅವರು ಹೊರಗಡೆ ಹೋಗಿರ್ತಾರೆ ಶಿಕಾರಿಪುರಕ್ಕೆ, ಆ ಸಂದರ್ಭದಲ್ಲಿ ಅಲ್ಲಿ ಕಾರ್ಯಕ್ರಮ ಮುಗಿದ ನಂತರದಲ್ಲಿ ಹೋಟೆಲಲ್ಲಿ ತಂಗಿದ್ದಂಥ ಸಂದರ್ಭದಲ್ಲಿ ಸಂಭಾವನೆ ಕೊಡುವಂಥ ನೆಪದಲ್ಲಿ ಬಂದಂಥ ಈತ ಅತ್ಯಾಚಾರ ಮಾಡಿದ್ದಾನೆ. ಅದರ ಜೊತೆಗೆ ಖಾಸಗಿ ವಿಡಿಯೋಗಳನ್ನೆಲ್ಲ ಕೂಡ ಇಟ್ಟುಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ ಅನ್ನುವಂಥ ವಿಚಾರ. ಆಮೇಲೆ ಮೇಲ್ನೋಟಕ್ಕೆ ಈಗ ವಾಟ್ಸಪ್ ಚಾಟ್ಗಳಾಗಿರ್ಬೋದು, ಜೊತೆಗೆ ಆತ ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತೆಲ್ಲ ಮಾತನಾಡಿರುವಂಥ ವಿಡಿಯೋ ಏನು ವೈರಲ್ ಆಗ್ತಾ ಇದೆ, ಆ ಎಲ್ಲ ವಿಡಿಯೋಗಳು, ಆ ಚಾಟ್ ಲಿಸ್ಟ್ಗಳು ಏನಿದೆ, ಆ ಚಾಟಿಂಗ್ ಹಿಸ್ಟ್ರಿ ಏನಿದೆ ಅದೆಲ್ಲ ಗಮನಿಸ್ತಾ ಇದ್ರೆ ಎಲ್ಲ ಒಂದು ಕಡೆ ಇದು ನಿಜ ಅನ್ನುವಂಥದ್ದು ಕೂಡ. ಯಾಕಂತಂದ್ರೆ ಈಗ ಮಡೆನೂರು ಮನು ವಿರುದ್ಧ ಅಂತಿಂತ ಆರೋಪ ಅಲ್ಲ, ಇದು ಬಹಳ ಗಂಭೀರವಾದಂಥ ಆರೋಪ. ಎರಡು ಬಾರಿ ಅಬಾರ್ಷನ್ ಮಾಡಿಸಿದ್ದಾನೆ, ನಾನು ಅವಳಿಗೆ ಯಾವತ್ತೂ ಮೋಸ ಮಾಡಲ್ಲ. ನಾ ಈಗ ಹೇಳ್ತಾ ಇದ್ನಲ್ಲ, ಆತ ಮಾತನಾಡಿರುವಂತ ವಿಡಿಯೋ ಇದು. ಮಡೆನೂರು ಮನು ಹಳೇ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಯಾವತ್ತೂ ಮೋಸ ಮಾಡಲ್ಲ ಅಂತೇಳಿ ಆ ನಟಿಗೆ ಭರವಸೆಯನ್ನ ಕೊಟ್ಟಿದ್ದ ಮನು, ಅವಳನ್ನ ನಾನು ಜೀವನ ಪೂರ್ತಿ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಆತ ಅದ್ರಲ್ಲಿ ಮಾತಾಡಿದಾನೆ. ನಾನು ಯಾವತ್ತೂ ಕೂಡ ನಿನಗೆ ಕೈ ಕೊಡಲ್ಲ, ನಿನ್ ಕೈ ಬಿಡಲ್ಲ, ಯಾವತ್ತೂ ಕೂಡ ನಾನು ಮೋಸ ಮಾಡಲ್ಲ ಅಂತ ಮಡೆನೂರು ಮನು ಮಾತನಾಡಿರುವಂಥ ಒಂದು ಹಳೆಯ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಅದೇ ವಿಡಿಯೋ ನಾವು ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇದೀವಲ್ಲ, ಅದರಲ್ಲಿ ಆತ ಆ ಸಹ ನಟಿಗೆ ಆತ ಕೊಡ್ತಾ ಇರುವಂಥ ಭರವಸೆ ಅದು, ಯಾವತ್ತೂ ಕೂಡ ನಾನು ನಿನ್ನ ಕೈ ಬಿಡಲ್ಲ, ನಿನಗೆ ನಾನು ಅವಳಿಗೆ ಯಾವತ್ತೂ ಕೂಡ ಮೋಸ ಮಾಡಲ್ಲ ಅನ್ನುವಂಥ ವಿಚಾರವನ್ನ ಆತ ಅದರಲ್ಲಿ ಮಾತಾಡಿದಾನೆ. ಸದ್ಯ ಈ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
ಹಾಯ್, ನಮಸ್ಕಾರ. ನಾನು ಮನು ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತಂದರೆ, ಮಿಂಚುಗೆ ನಾನು ಯಾವತ್ತೂ ಮೋಸ ಮಾಡಲ್ಲ. ಅವಳಿಗೆ ಏನು ಅನ್ಕೊಂಡಿದ್ದೀನಿ ಅದು ಜೀವನ ಪೂರ್ತಿ ಅವಳನ್ನ ಚೆನ್ನಾಗಿ ನೋಡ್ಕೊತೀನಿ, ಇದು ಸತ್ಯ.
ಆಮೇಲೆ ವಾರ.
ಅದೆಲ್ಲ ಅದೆಲ್ಲ ಏನು ಬಿಡಿಸೋ ಅವಶ್ಯಕತೆ ಇಲ್ಲ, ಗ್ಯಾರಂಟಿ ಕೊಟ್ಟಿದ್ದೀನಿ, ಸುಮ್ಮನೆ ಚೆನ್ನಾಗಿ ನೋಡ್ಕೊತೀನಿ. ಹಾಯ್, ನಮಸ್ಕಾರ. ನಾನು ಮನು ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತಂದರೆ, ಮಿಂಚುಗೆ ನಾನು ಯಾವತ್ತೂ ಮೋಸ ಮಾಡಲ್ಲ. ಅವಳಿಗೆ ಏನು ಅನ್ಕೊಂಡಿದ್ದೀನಿ ಅದು ಜೀವನ ಪೂರ್ತಿ ಅವಳನ್ನ ಚೆನ್ನಾಗಿ ನೋಡ್ಕೊತೀನಿ, ಇದು ಸತ್ಯ.
ಆಮೇಲೆ ವಾರ.
ಅದೆಲ್ಲ ಅದೆಲ್ಲ ಏನು ಬಿಡಿಸೋ ಅವಶ್ಯಕತೆ ಇಲ್ಲ, ಗ್ಯಾರಂಟಿ ಕೊಟ್ಟಿದ್ದೀನಿ, ಸುಮ್ಮನೆ ಚೆನ್ನಾಗಿ ನೋಡ್ಕೊತೀನಿ.
ಸೊ ಇದು ಆತ ಮಾತನಾಡಿರುವಂಥ ವಿಚಾರವನ್ನು ಗಮನಿಸ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ನಾನು ಮೋಸ ಮಾಡಲ್ಲ, ನಿನ್ನ ಜೊತೆ ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಕೊನೆವರೆಗೂ, ಮಾತು ಕೊಟ್ಟಿದ್ದೀನಲ್ಲ ಮುಗೀತು ಅಂತೇಳಿ ಆತ ಮಾತನಾಡಿರೋದು ವಿಡಿಯೋ ಏನಿದೆ ಅದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದರ ಜೊತೆಗೆ ಈ ಚಾಟ್ ಮಾಡಿರುವಂಥ ಚಾಟ್ ಹಿಸ್ಟ್ರಿಗಳು ಕೂಡ ಲೀಕ್ ಆಗಿದೆ, ಅದರಲ್ಲೂ ಕೂಡ ಗೊತ್ತಾಗ್ತಾ ಇದೆ ಈತ ಮನು ಅಲ್ಲ, ಕಿಲಾಡಿ ಮನು ಅನ್ನುವಂಥದ್ದು. ಆ ವಿಡಿಯೋ ಅದರ ಜೊತೆಗೆ ಆ ಚಾಟ್ ಹಿಸ್ಟ್ರಿಯನ್ನು ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಆ ಸಹನಟಿ ಮಾಡಿರುವಂಥ ಆರೋಪ ಸತ್ಯಕ್ಕೆ ಬಹಳ ಹತ್ತಿರವಾಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ಹೋಗಿದ್ರು, ಆಮೇಲೆ ಯಾವ ರೀತಿಯಾಗಿ ಆತ ಬಲವಂತವಾಗಿ ಅತ್ಯಾಚಾರ ಮಾಡಿದ್ದಾನೆ, ಎಷ್ಟು ಬಾರಿ ಅಬಾರ್ಷನ್ ಮಾಡಿಸಿದ್ದಾನೆ, ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಲಕ್ಷ ಲಕ್ಷ ಹಣ ಕೂಡ ಪಡೆದಿದ್ದಾನೆ, ಅದನ್ನು ವಾಪಸ್ ಕೇಳಕ್ಕೆ ಹೋದಂಥ ಸಂದರ್ಭದಲ್ಲಿ ಆತ ಧಮಕಿ ಹಾಕಿದ್ದಾನೆ, ಜೀವ ಬೆದರಿಕೆ ಹಾಕಿದ್ದಾನೆ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ.
ಅಂದರೆ.
ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ದಾಳಿ ಮಾಡಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ D C M D K Shivakumar react ಮಾಡಿದ್ದಾರೆ. ನೋಡಿ, S S I T college ಮತ್ತೆ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಏನಿದೆ ಅಲ್ಲಿ ಇಡಿ ದಾಳಿ ಮಾಡಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ D C M D K Shivakumar ವಿಧಾನಸೌಧದಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಗೃಹ ಸಚಿವ ಪರಮೇಶ್ವರನ್ನ ಭೇಟಿ ಮಾಡಿ ಮಾತನಾಡಿದ್ದೇನೆ. ರನ್ಯಾರಾವ್ ಕುಟುಂಬಸ್ಥರಿಗೆ ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಕೊಟ್ಟಿರಬಹುದಷ್ಟೇ, ಪರಮೇಶ್ವರ್ ಅವರು ಆ ದುಡ್ಡನ್ನ ಕೊಟ್ಟಿದ್ದಾರೆ ಅಂತೇಳಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ವಿಧಾನಸೌಧದಲ್ಲಿ D C M D K Shivakumar. ಈಗ ಇಡಿ ದಾಳಿ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಗ್ತಾ ಇರುವಂತ ಅಪ್ಡೇಟ್ ಇದು. ಅವರನ್ನ ನಾನು ಮೀಟ್ ಮಾಡಿ ಮಾತಾಡಿದ್ದೀನಿ, ರನ್ಯಾರಾವ್ ಕುಟುಂಬಸ್ಥರಿಗೆ ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಕೊಟ್ಟಿರಬಹುದು ಅಂತ ಹೇಳಿದ್ದಾರೆ.
ಬಟ್ ಆಸ್ ಫಾರ್ ನಾನು ಪರಮೇಶ್ವರ್ ಹತ್ರ ಮಾತಾಡಿದೆ, ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ದೆ ನಾನು. ಅವರು ಒಂದು ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ, ಬೇಕಾದಷ್ಟು ಜನ ಟ್ರಸ್ಟ್ಗಳು ನಡೆಸ್ತಾರೆ. ಮದುವೆ ಸಮಾರಂಭ ಮತ್ತೊಂದಲ್ಲಿ ಗಿಫ್ಟ್ಗಳು ಕೊಟ್ಟಿರ್ಬೋದು ಅವರು, ಕೊಟ್ಟಿರ್ಬೋದು ಅವರು ಅವ್ರದ್ದು ಯಾವ್ದೋ ಒಂದು ಫ್ಯಾಮಿಲಿ ಮದುವೆ ಇತ್ತು, ಗಿಫ್ಟ್ಗಳು ಕೊಟ್ಟಿರ್ಬೋದು. ಅದೇನು ಅವ್ರೇನು ಯಾರು ಇಲ್ಲಿಗೆಲ್ಲ ಸ್ಲಮ್ ಮಾಡೋ ಇದನ್ನ ಸ್ಮಗ್ಲಿಂಗ್ ಮಾಡುವಂತ ಪರಮೇಶ್ವರ್ ಅಂತ ಒಬ್ಬ ಪ್ರಭಾವಿ ವ್ಯಕ್ತಿ ಯಾರು.
ಇನ್ನು ಮುಂದುವರೆದು ಮಾತನಾಡಿದ್ದಾರೆ, ಮದುವೆಗೆ ಪರಮೇಶ್ವರ್ ಅವರು ಗಿಫ್ಟ್ ಅನ್ನ ಕೊಟ್ಟಿರಬಹುದು, ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿರೋರು ಅನ್ನುವಂಥ ವಿಚಾರವನ್ನ ಡಿ ಕೆ she ಹೇಳಿದ್ದಾರೆ. ಆ ಹೆಣ್ಣು ಮಗಳು ತಪ್ಪು ಮಾಡಿದ್ರೆ ಅವಳಿಗೆ ಶಿಕ್ಷೆ ಆಗ್ಲಿ, ಶಿಕ್ಷೆ ಕೊಡ್ಲಿ, ಆದ್ರೆ ಪರಮೇಶ್ವರ್ ಅವರು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ. ಪರಮೇಶ್ವರ್ ನಮ್ಮ ಪಕ್ಷಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ, ಗೃಹ ಸಚಿವ ಪರಮೇಶ್ವರ್ ಅವರ ಜೊತೆಗೆ ನಾವಿದ್ದೀವಿ ಅಂತ ಡಿ ಕೆ ಶಿವಕುಮಾರ್ ಪರಂ ವಿರುದ್ಧ ಬ್ಯಾಟ್ ಬೀಸಿದ್ದಾರೆ. ಅಂಡ್ ಇನ್ಫ್ಯಾಕ್ಟ್ ನಿನ್ನೆ ಮಾತನಾಡುವಂಥ ಸಂದರ್ಭದಲ್ಲಿ ಕೂಡ ಇದೇ ವಿಚಾರವನ್ನು ಹೇಳಿದ್ರು. I am sure ಯಾವುದೇ ಕಾರಣಕ್ಕೂ ಕೂಡ ಅವರು ಇದರಲ್ಲೆಲ್ಲ ಭಾಗಿಯಾಗಿಲ್ಲ, ಯಾವುದೇ ರೀತಿಯಾದಂಥ ತಪ್ಪು ಮಾಡಿಲ್ಲ ಅಂತ D C M D K Shivakumar ಅವರು ಹೇಳಿದರು. ಆಮೇಲೆ ಈ ಒಂದು ವೇಳೆ ಏನಾದರೂ ಆ ಹೆಣ್ಣುಮಗು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲಿ, ಬಟ್ ಪರಮೇಶ್ವರ್ ಅವರು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ತಪ್ಪು ಮಾಡಿಲ್ಲ ಅಂತೇಳಿ ಡಿ ಕೆ she ಹೇಳಿದ್ದಾರೆ.
ಬಟ್ ನಾನು ಪರಮೇಶ್ವರ್ ಹತ್ರ ಮಾತಾಡಿದೆ, ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ದೆ ನಾನು. ಅವರು ಒಂದು ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ, ಬೇಕಾದಷ್ಟು ಜನ ಟ್ರಸ್ಟ್ಗಳು ನಡೆಸ್ತಾರೆ. ಮದುವೆ ಸಮಾರಂಭ ಮತ್ತೊಂದಲ್ಲಿ ಗಿಫ್ಟ್ಗಳು ಕೊಟ್ಟಿರ್ಬೋದು ಅವರು, ಕೊಟ್ಟಿರ್ಬೋದು ಅವರು ಅವ್ರದ್ದು ಯಾವ್ದೋ ಒಂದು ಫ್ಯಾಮಿಲಿ ಮದುವೆ ಇತ್ತು, ಗಿಫ್ಟ್ಗಳು ಕೊಟ್ಟಿರ್ಬೋದು. ಅದೇನು ಅವ್ರೇನು ಯಾರು ಇಲ್ಲಿಗಲ್ಲಾಗೆ ಸ್ಲಮ್ ಮಾಡೋ ಇದನ್ನ ಸ್ಮಗ್ಲಿಂಗ್ ಮಾಡುವಂತ ಪರಮೇಶ್ವರ್ ಅಂತ ಒಬ್ಬ ಪ್ರಭಾವಿ ವ್ಯಕ್ತಿ ಯಾರು ಹೇಳ್ತಾರ, ಯಾರು ಎನ್ಕರೇಜ್ ಮಾಡ್ತಾರ? ಆ ಹೆಣ್ಮಗಳು ಯಾರೋ ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಏನ್ ಬೇಕೋ ಶಿಕ್ಷೆ ಮಾಡಿ, ಅದೇನು ಅಭ್ಯಂತರ ಇಲ್ಲ. But as far Parameshwar is concern, is a law binding citizen, is a home minister of the country. We are proud of him, is a big leader. ಎಂಟು ವರ್ಷ ಅಧ್ಯಕ್ಷರಾಗಿ ನಮ್ಮ ರಾಜ್ಯಕ್ಕೆ ಬೇಕಾದ ಸರ್ವಿಸ್ ಮಾಡಿದ್ದಾರೆ.
ಇನ್ನು ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಸಚಿವ ಸಂಪುಟ ಸಭೆಯಲ್ಲಿ ಇಡಿ ದಾಳಿಯ ವಿಚಾರ ಪ್ರಸ್ತಾಪ ಆಗಿದೆ. ಇಡಿ ದಾಳಿಯಲ್ಲಿ ಏನು ಕೂಡ ಸಿಕ್ಕಿಲ್ಲ, ಮುಂದೆ ನೋಡೋಣ ಅನ್ನುವಂಥ ವಿಚಾರ ಹೇಳಿದ್ದಾರೆ. ಒಂದು ಸಾಲಿನಲ್ಲಿ ಕ್ಯಾಬಿನೆಟ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಒನ್ ವರ್ಡ್ ಆನ್ಸರ್ ಕೊಟ್ಟಿದ್ದಾರೆ. ಏನು ಸಿಕ್ಕಿಲ್ಲ, ಮುಂದೆ ನೋಡೋಣ, ಇಷ್ಟೇ ಹೇಳಿರೋದು ಅವ್ರ ವಿಚಾರ. ಸಚಿವ ಸಂಪುಟ ಸಭೆಯಲ್ಲಿ ಇಡಿ ದಾಳಿಯ ವಿಚಾರ ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ, ಇಡಿ ದಾಳಿ ನಡೆಸಿದಂಥ ಸಂದರ್ಭದಲ್ಲಿ ಏನು ಕೂಡ ಸಿಕ್ಕಿಲ್ಲ, ಮುಂದೆ ನೋಡೋಣ ಅಂತೇಳಿ ಒಂದೇ ಸಾಲಿನಲ್ಲಿ ಕ್ಯಾಬಿನೆಟ್ನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ D C M D K Shivakumar ಅವರು ಮಾತನಾಡ್ತಿರುವಂಥದ್ದನ್ನು ಗಮನಿಸಿದ್ವಿ. ಯಾವುದೇ ಕಾರಣಕ್ಕೂ ಕೂಡ ಗೃಹ ಸಚಿವರು ಅದರಲ್ಲಿ ಯಾವುದೇ ತಪ್ಪು ಮಾಡಿಲ್ಲ, ಅವ್ರ ಪರವಾಗಿ ನಾವಿದ್ದೀವಿ, ನಮ್ಮ ಪಕ್ಷಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ಅವರ ಪರವಾಗಿ ಡಿ ಸಿ ಎಂ ಬ್ಯಾಟ್ ಬೀಸಿದ್ರೆ, ಮತ್ತೊಂದು ಕಡೆ ಈ ಸಂಪುಟದಲ್ಲಿ ಈ ವಿಚಾರ ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ ಕೇವಲ ಒನ್ ವರ್ಡ್ ಆನ್ಸರ್ ಅನ್ನ ಕೊಟ್ಟಿದ್ದಾರೆ ಕ್ಯಾಬಿನೆಟ್ನಲ್ಲಿ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier.
Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Break ನಂತರ ಮತ್ತೆ ಸ್ವಾಗತ. ಕೇಂದ್ರದ ಮಹತ್ವಾಕಾಂಕ್ಷೆ ಯೋಜನೆ ಸ್ಥಗಿತಕ್ಕೆ ಆದೇಶವನ್ನ ನೀಡಲಾಗಿದೆ. ಜನೌಷಧಿ ಕೇಂದ್ರಗಳ ತೆರವಿಗೆ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ನೋಡಿ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಸ್ಥಗಿತಕ್ಕೆ ಬಂದಿರುವಂತಹ ಆದೇಶ ಇದು. ಜನೌಷಧಿ ಕೇಂದ್ರಗಳ ತೆರವಿಗೆ ಆದೇಶವನ್ನ ಸರ್ಕಾರ ಕೊಟ್ಟಿದೆ. ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿರುವಂತಹ ಜನೌಷಧಿ ಕೇಂದ್ರಗಳೇನಿದೆ, ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಮಾಲೀಕರಿಗೆ ಕೊಟ್ಟಿರುವಂತಹ ನೋಟಿಸ್ ಇದು. ಜನೌಷಧಿ ಕೇಂದ್ರ ಮಾಲೀಕರಿಗೆ ಡಿಎಚ್ಒ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಕೇಂದ್ರದ ಮಹತ್ವಾಕಾಂಕ್ಷೆ ಯೋಜನೆಯಲ್ಲಿ ಒಂದಾದಂತಹ ಜನೌಷಧಿ ಕೇಂದ್ರಗಳ ತೆರವಿಗೆ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಅದರಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗಳ ಆವರಣದಲ್ಲಿ ಏನಿರುತ್ತೆ ಜನೌಷಧಿ ಕೇಂದ್ರಗಳು, ಆ ಮಾಲೀಕರಿಗೆ ಈ ನೋಟಿಸ್ ಅನ್ನ ಕೊಡಲಾಗಿದೆ. ನೋಟಿಸ್ ಅನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ. ಆ ನೋಟಿಸ್ ಒಂದ್ ಕಡೆ, ಮತ್ತೊಂದು ಕಡೆ ಆಲ್ಮೋಸ್ಟ್ ಎಲ್ಲ ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿ ಜನೌಷಧಿ ಕೇಂದ್ರ ಇದೆ. ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಮಾಲೀಕರಿಗೆ ಈಗ ಸರ್ಕಾರದ ಕಡೆಯಿಂದ ನೋಟಿಸ್ ಅನ್ನ ಕೊಡಲಾಗಿದೆ. ಆಸ್ಪತ್ರೆ ಆವರಣದಲ್ಲಿರುವಂತ ಜನೌಷಧಿ ಕೇಂದ್ರ ತೆರವಿಗೆ ಒಂದು ಕಡೆ ಬಿಗಿಪಟ್ಟು ಕೇಳಿಬಂದಿತ್ತು. ಜನೌಷಧಿ ಕೇಂದ್ರ ಓಪನ್ಗೆ ಬಂದಿರುವಂತ ಅರ್ಜಿಗಳು ಕೂಡ ತಿರಸ್ಕಾರಗೊಂಡಿದೆ. ಹೊಸ ಅರ್ಜಿಗಳಿಗೆ ಅನುಮತಿಯನ್ನ ನೀಡದೆ ರಿಜೆಕ್ಟ್ ಮಾಡಿ ಅನ್ನುವಂತ ಆದೇಶವನ್ನು ಕೂಡ ಕೊಡಲಾಗಿದೆ. ರಾಜ್ಯದಲ್ಲಿ ಸುಮಾರು ಇನ್ನೂರ ಏಳು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳಿದೆ. ಸರ್ಕಾರಿ ಆಸ್ಪತ್ರೆಯ ಆವರಣದ ಹೊರಗೆ ಬೇಕು ಅಂತ ಅಂದ್ರೆ ಜನೌಷಧಿ ಕೇಂದ್ರವನ್ನ ಓಪನ್ ಮಾಡ್ಕೊಳ್ಳಿ, ಆದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ನ ಒಳಗಡೆ ಜನೌಷಧಿ ಕೇಂದ್ರ ಬೇಡ. ಕಾಂಗ್ರೆಸ್ ಸರ್ಕಾರವೇ ಉಚಿತವಾಗಿ ಜನರಿಗೆ ಮೆಡಿಸಿನ್ ಅನ್ನ ಕೊಡುವಂತ ಕೆಲಸ ಮಾಡ್ತಾ ಇದೆ. ಆದ್ರೆ ಜನರು ಯಾಕೆ ದುಡ್ಡು ಕೊಟ್ಟು ಮಾತ್ರೆ ಖರೀದಿ ಮಾಡಬೇಕು ಅನ್ನುವಂಥ ಪ್ರಶ್ನೆ. ಹೀಗಾಗಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಸ್ಥಗಿತಕ್ಕೆ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ಆದ್ರೆ ಈ ಪ್ರೈವೇಟ್ ಮೆಡಿಕಲ್ ಸ್ಟೋರ್ಗಳಲ್ಲಿ ಕಂಪೇರ್ ಮಾಡಿದ್ರೆ ಜನೌಷಧಿ ಕೇಂದ್ರದಲ್ಲಿ ಸ್ವಲ್ಪ ಅಮೌಂಟ್ ಕಡಿಮೆ ಇರುತ್ತೆ. ಇನ್ನು ಮಹೇಶ್ ನಮ್ಮ ಪ್ರತಿನಿಧಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳದಿಂದ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ರಾಜ್ಯ ಸರ್ಕಾರ ಆರೋಗ್ಯ ಇಲಾಖೆಯಿಂದ ಮಹತ್ವದ ಒಂದು ಆದೇಶ ಹೊರಡಿಸಿರುವಂತದ್ದು, ಪ್ರಮುಖವಾಗಿ ಏನು ರಾಜ್ಯದಲ್ಲಿರುವಂತಹ ಎಲ್ಲಾ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡಬೇಕು ಅಂತ ಕೂಡ ರಾಜ್ಯ ಸರ್ಕಾರದಿಂದ ಆದೇಶ ಹೊರಡಿಸಿರುವಂತದ್ದು. ಪ್ರಮುಖವಾಗಿ ನಾವು ನೋಡ್ತಾ ಇರ್ಬೋದು, ಎಲ್ಲ ಒಂದ್ ಕಡೆ ಕೇಂದ್ರ ಸರ್ಕಾರ ಬಡವರಿಗೆ, ದೀನದಲಿತರಿಗೆ, ಏನೊಂದು ಕೂಲಿ ಕಾರ್ಮಿಕರಿಗೆ ಕಮ್ಮಿ ಬೆಲೆಯಲ್ಲಿ ಒಂದು ಏನು ಔಷಧಿ ಸಿಗಬೇಕು ಅಂತ ಒಂದು ಜನೌಷಧಿ ಕೇಂದ್ರಗಳನ್ನ ಸ್ಥಾಪನೆ ಮಾಡೋಕೆ ಇಡೀ ದೇಶದಲ್ಲಿ ಒಂದು ರೀತಿಯಲ್ಲಿ ಮೋದಿ ಸರ್ಕಾರ ಒಂದು ಆದೇಶ ಮಾಡಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸೆಡ್ಡು ಹೊಡೆದು ನಿನ್ನೆ ಏನು ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಏನು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ರಾಜ್ಯದಲ್ಲಿ ಜನೌಷಧಿ ಕೇಂದ್ರಗಳು ಬೇಡ, ಅದೆಲ್ಲ ಪ್ರಮುಖವಾಗಿ ಜನೌಷಧಿ ಕೇಂದ್ರಗಳು ಎಲ್ಲಾನು ಮಾಡ್ಲಿ ಅವರು, ಆದ್ರೆ ಆಸ್ಪತ್ರೆ ಕೇಂದ್ರ ಆವರಣದಲ್ಲಿ ಅಂದ್ರೆ ಕಾಂಪೌಂಡ್ ಒಳಗಡೆ ಯಾವುದೇ ಕಾರಣಕ್ಕೂ ಕೂಡ ಜನೌಷಧಿ ಕೇಂದ್ರಗಳು ಬೇಡ ಅಂತ ಕೂಡ ನಿನ್ನೆ ಒಂದು ಆದೇಶದಲ್ಲಿ ತಿಳಿಸಿರುವಂತದ್ದು. ಇದಕ್ಕೆ ಮೇನ್ ಕಾರಣ ಏನು ಅಂದ್ರೆ, ನಾವೀಗಾಗ್ಲೇ ರಾಜ್ಯ ಸರ್ಕಾರ ಸಮರ್ಥನೆ ಮಾಡ್ಕೊಡ್ತಾ ಇರುವಂತದ್ದು, ನಾವೀಗಾಗ್ಲೇ ಏನೋ ಒಂದು ಆ ನಮ್ಮ ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ ಒಂದು ರೀತಿಯಲ್ಲಿ ನಾವು ಎಲ್ಲಾನು ಕೂಡ ಚಿಕಿತ್ಸೆ ಆಗಿರ್ಬೋದು, ಔಷಧಿಗಳಲ್ಲಿ ಉಚಿತ ಕೊಡ್ತಾ ಇದೀವಿ. ಆ ಹಿನ್ನೆಲೆಯಲ್ಲಿ ನಮ್ಗೆ ಯಾಕೆ ಜನೌಷಧಿಗೆ ಜನೌಷಧಿ ಮೆಡಿಕಲ್ ಶಾಪ್ ಕೊಡೋದನ್ನು ಕೂಡ ಒಂದು ರೀತಿಯಲ್ಲಿ ಸರ್ಕಾರ ಕೇಳ್ತಾ ಇರುವಂತದ್ದು. ಈಗಾಗಲೇ ಎಲ್ಲ ರಾಜ್ಯ ರಾಜ್ಯ ಸರ್ಕಾರದ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಒಂದು ಆದೇಶ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಏನು ಜನೌಷಧಿ ಕೇಂದ್ರಗಳು ಎಲ್ಲೆಲ್ಲಿ ಸರ್ಕಾರದ ಅಧೀನದಲ್ಲಿರುವಂತಹ ಹಾಸ್ಪಿಟಲ್ಗಳಲ್ಲಿ ಅವೆಲ್ಲನೂ ಕೂಡ ಬಂದ್ ಮಾಡಬೇಕು ಅಂತ ಕೂಡ ಹೇಳಿಕೊಂಡಿರುವಂತದ್ದು. ಆದ್ರೆ ಇಲ್ಲಿ ಏನು ಔಷಧಿ ಕೇಂದ್ರಗಳಿರುವಂತಹ ಕೆಲವು ವರ್ತಕರು ಕೂಡ ಅವ್ರು ಹೇಳ್ತಾ ಇರೋದು, ನಾವ್ ಈಗಾಗಲೇ ಎಂಟರಿಂದ ಹತ್ತು ಲಕ್ಷ ಬಂಡವಾಳ ಹಾಕಿದೀವಿ, ಗುಡ್ವಿಲ್ ಕೊಟ್ಟಿದೀವಿ, ಈ ರೀತಿ ಮಾಡಿದ್ರೆ ಹೇಗೆ ಅಂತ ಕೂಡ ತಮ್ಮ ಅಳಿವು ತಿಳ್ಕೊತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ರಾಘವೇಂದ್ರ ಜೊತೆ ಮಹೇಶ್, ashwaveega news, ಬೆಂಗಳೂರು.
ಮದುವೆಯಾದ ಹೆಂಡತಿಯನ್ನೇ ಪತಿಯೊಬ್ಬ ಬೇಡ ಅಂದಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಐದು ತಿಂಗಳ ಗರ್ಭಿಣಿ ಹೆಂಡತಿಯನ್ನ ಬೇಡ ಅಂತ ಪೊಲೀಸಪ್ಪ ಹೇಳ್ತಾ ಇದ್ದಾನೆ. ತಾಳಿ ಕಟ್ಟಿದ ಹೆಂಡತಿಯನ್ನೇ ಬೇಡ ಅಂತ ಇದ್ದಾನೆ ಪತಿರಾಯ. ಅದರಲ್ಲಿ ಐದು ತಿಂಗಳ ಗರ್ಭಿಣಿ ಬೇರೆ. ಮೂರು ವರ್ಷಗಳಿಂದ ಪ್ರೀತಿಸಿ ಮದುವೆಯಾಗಿ ಒಂದು ವರ್ಷ ತುಂಬಿದೆ. ಮತ್ತೊಂದು ಹುಡುಗಿಯ ಸಹವಾಸಕ್ಕೆ ಬಿದ್ದಿದ್ದಾನೆ. ಬಿದ್ದು ಪತ್ನಿಗೆ ಕಿರುಕುಳವನ್ನ ಕೊಡ್ತಾ ಇದ್ದಾನೆ. ಇರೋದಾದ್ರೆ ಮೂರು ಜನ ಒಟ್ಟಿಗೆ ಇರೋಣ ಅಂತ ಹೇಳಿದಾನೆ ಕೀಚಕ. ಪೊಲೀಸಪ್ಪ ಅಲ್ಲ, ಈತ ಕಾಮುಕ. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ರಾಂಪುರದಲ್ಲಿ ನಡೆದಿರುವಂತ ಘಟನೆ ಇದು. ಬೇರೆ ಹುಡುಗಿ ಸಹವಾಸಕ್ಕೆ ಬಿದ್ದಿದ್ದಾನೆ, ಆ ಕಾರಣಕ್ಕಾಗಿ ಪತ್ನಿಗೆ ಕಿರುಕುಳ ಕೊಡ್ತಾ ಇದ್ದಾನೆ. ನೋಡಿ, ಇರೋದಾದ್ರೆ ಮೂರು ಜನ ಇರೋಣ, ಇಲ್ಲ ಅಂತಂದ್ರೆ ಬೇಡ ನೀನ್ ನನಗೆ ಅಂತೇಳಿ ಆತ ಹೇಳಿದಾನೆ. ಮತ್ತೊಂದು ಕಡೆ ಐದು ತಿಂಗಳ ಗರ್ಭಿಣಿ ಹೆಂಡತಿ ಬೇರೆ. ಐದು ತಿಂಗಳ ಗರ್ಭಿಣಿ ಹೆಂಡತಿಯನ್ನೇ ಬೇಡ, ಮೂರು ವರ್ಷ ಪ್ರೀತಿ ಮಾಡಿ ಮದುವೆ ಆಗಿದ್ದಾನೆ ಈ ಭೂಪ, ಫೋಟೋದಲ್ಲಿ ತೋರಿಸ್ತಾ ಇದೀವಲ್ಲ. ಈಗ ಮದುವೆ ಆಗಿ ಐದು ತಿಂಗಳು ಗರ್ಭಿಣಿ ಬೇರೆ ಆಗಿದ್ದಾರೆ ಅವರ ಹೆಂಡತಿ. ಈಗ ಇರೋದಾದ್ರೆ ಮೂರು ಜನ ಒಟ್ಟಿಗೆ ಇರೋಣ ಅಂತ ಹೇಳ್ತಾ ಇದ್ದಾನೆ. ಕೋಲಾರ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ಕಾನ್ಸ್ಟೇಬಲ್ ಈತ. ಆ ಮಹಾನ್ ಭಾವನ ಹೆಸರು, ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಕೆಂಡಗಣ್ಣ ಸ್ವಾಮಿ. ಉಡುಪಿ ಮೂಲದ ಹುಡುಗಿ ಜೊತೆಗೆ ಅಫೇರ್ ಇಟ್ಕೊಂಡಿದ್ದಾನೆ ಗಂಡ.
ಪೊಲೀಸ್ ಅಪ್ಪನ ಅಕ್ರಮ ಸಂಬಂಧವನ್ನ ಒಪ್ಕೊಳ್ತಾ ಇಲ್ಲ ಪತ್ನಿ, ಹೀಗಾಗಿ ಆ ಪತ್ನಿಗೆ ಕಿರುಕುಳ ಕೊಡ್ತಾ ಇದ್ದಾನೆ. ಪತಿ ಅನ್ಯಾಯದ ವಿರುದ್ಧ ಠಾಣೆ ಮೆಟ್ಟಿಲೇರಿದ್ದಾರೆ ಹೆಂಡತಿ, ಅಂದ್ರೆ ಆತನ ಹೆಂಡತಿ. ಮೈಸೂರಿನ ಮಹಿಳಾ ಠಾಣೆಯಲ್ಲಿ ಗಂಡನ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಡಲಾಗಿದೆ. ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಕೆಂಡಗಣ್ಣ ಸ್ವಾಮಿ ಅಂತ ಆತನ ಹೆಸರು. ಈಗ ಆತನ ವಿರುದ್ಧ ದೂರನ್ನು ಕೂಡ ಕೊಡಲಾಗಿದೆ. ಪೊಲೀಸಪ್ಪನ ಈ ಅಕ್ರಮ ಸಂಬಂಧ ಏನಿದೆ ಅದಕ್ಕೆ ಪತ್ನಿ ಒಪ್ಪಿಗೆ ಕೊಡ್ತಾ ಇಲ್ಲ. ಅಂದ್ರೆ ಮೂರು ಜನ ಒಟ್ಟಿಗೆ ಇರೋಣ ಅಂತ ಹೇಳಿ ಏನು ಈ ಕೆಂಡಗಣ್ಣ ಸ್ವಾಮಿ ಹೇಳ್ತಾ ಇದ್ದಾನೆ ಅವರ ಪತ್ನಿಗೆ, ಬಟ್ ಅವರು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಪತಿಯ ವಿರುದ್ಧ ಈಗ ಮೈಸೂರಿನ ಮಹಿಳಾ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಪಾಳು ಬಿದ್ದಿದೆ ವಿದ್ಯಾರ್ಥಿ ನಿಲಯ. ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯ ಇದೀಗ ಪಾಳು ಬಿದ್ದಿದೆ. ದೊಡ್ಡ ಕಲವಂದೆ ಈ ದೊಡ್ಡ ಕವಲಂದೆ ಸಮೀಪ ಇರುವಂತ ಹಾಸ್ಟೆಲ್ ಇದು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಾಸ್ಟೆಲ್ ಅನ್ನು ನಿರ್ಮಿಸಲಾಗಿದೆ. ಆದ್ರೆ ಇದು ಈಗ ಪಾಳು ಬಿದ್ದಿದೆ. ಮೈಸೂರಲ್ಲಿ ಇರುವಂತಹ ಹಾಸ್ಟೆಲ್ ಇದು ಕಳೆದ ಎರಡು ದಶಕಗಳಿಂದ ಪಾಳು ಬಿದ್ದಿದೆ ಈ ಹಾಸ್ಟೆಲ್. ಸದ್ಯ ಅನೈತಿಕ ಚಟುವಟಿಕೆಯ ಅಡ್ಡೆಯಾಗಿ ಮಾರ್ಪಾಡಾಗಿದೆ ಈ ಹಾಸ್ಟೆಲ್. ಮೈಸೂರಿನಲ್ಲಿ ಇರುವಂಥ ವಿದ್ಯಾರ್ಥಿ ನಿಲಯ ಇದು. ಸುಮಾರು ಕೋಟ್ಯಾಂತರ ರೂಪಾಯಿಯನ್ನು ಖರ್ಚು ಮಾಡಿ ಈ ಹಾಸ್ಟೆಲ್ ಅನ್ನ ಕಟ್ಟಿಸಿದ್ದಾರೆ. ಆದರೆ ಈಗ ಈ ಹಾಸ್ಟೆಲ್ ಅನೈತಿಕ ಚಟುವಟಿಕೆಯ ತಾಣ ಆಗಿದೆ. ಅಲ್ಲಿ ಬರ್ತಾರೆ, ಅಲ್ಲೇ ಗುಂಡು ತುಂಡು ಪಾರ್ಟಿ ಮಾಡ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ದೊಡ್ಡ ಕವಲಂದೆ ಏನಿದೆ ಮೈಸೂರು, ಅಲ್ಲಿರುವಂಥ ಹಾಸ್ಟೆಲ್ ಇದು. ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದೀವಿ ನೋಡಿ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸ್ತಾರೆ, ಬಟ್ ಈಗ ಅದು ಪಾಳು ಬಿದ್ದಿದೆ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಈ ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಆರು ಕೊಠಡಿ, ನಿಲಯ ಪಾಲಕರ ಕೊಠಡಿ, ಶೌಚಾಲಯ, ಗ್ರಂಥಾಲಯ, ವಿಶಾಲವಾದ ಫೀಲ್ಡ್ ಕೂಡ ಇದೆ ಹಾಸ್ಟೆಲ್ನಲ್ಲಿ. ಎರಡು ಸಾವಿರದ ಮೂರರಲ್ಲಿ ಹಾಸ್ಟೆಲ್ ಅನ್ನ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಉದ್ಘಾಟಿಸಿದ್ರು. ಉದ್ಘಾಟನೆಯಾದ ಎರಡು ಮೂರು ವರ್ಷಗಳಷ್ಟೇ ಇದು ಕಾರ್ಯನಿರ್ವಹಿಸಿದೆ. ಅದಾದ ಮೇಲೆ ಈಗ ಇದೆಯಲ್ಲ ಪರಿಸ್ಥಿತಿ ಅದಕ್ಕೆ ಬಂದಿದೆ. ನಂತರ ಕಡಿಮೆ ದಾಖಲಾತಿ ಕಾರಣ ನೀಡಿ ಹಾಸ್ಟೆಲ್ ಅನ್ನ ಕ್ಲೋಸ್ ಮಾಡಲಾಗಿದೆ. ಮತ್ತೊಂದು ಕಡೆ ಹಾಸ್ಟೆಲ್ ಪುನಾರಂಭಕ್ಕೆ ಮನವಿ ಮಾಡಿದ್ರು ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೋತಾ ಇಲ್ಲ. ಮತ್ತೆ ರಿಓಪನ್ ಮಾಡಿ ಅಂತೇಳಿ ಸ್ಥಳೀಯರು ಒತ್ತಾಯಿಸ್ತಾ ಇದ್ದಾರೆ. ಯಾಕಂತಂದ್ರೆ ಈಗ ಅನೈತಿಕ ಚಟುವಟಿಕೆಯ ತಾಣ ಆಗಿ ಮಾರ್ಪಾಟಾಗಿದೆ.
ಇದು ಸಾರ್ವಜನಿಕ ಸ್ಥಳ. ದೊಡ್ಡ ಕೊಲಂದೆಯಲ್ಲಿ ಬಾಲಕಿಯರ ವಸತಿ ಬಿಲ್ಡಿಂಗ್ ಇದೆ. ಸುಮಾರು ವರ್ಷಗಳಿಂದ ಈ ಬಿಲ್ಡಿಂಗು ನಡೀತಾ ಇತ್ತು, ಈಗ ನಿಂತೋಗಿದೆ. ಪಾಳು ಬಿದ್ದು ಎಲ್ಲ ಕಾಡೆಲ್ಲ ಕಾಡು ತರ ಬೆಳ್ಕೊಬಿಟ್ಟಿದೆ. ಇದು ಈಗ ವಿದ್ಯಾರ್ಥಿಗಳು ಇಲ್ಲಿ ಬಂದು ಇದು ಮಾಡ್ತಾ ಇಲ್ಲ. ಅದಕ್ಕೆ ಗಂಡು ಮಕ್ಳಿಗಾರು ಇದು ವಸತಿ ಕೊಡಿ ಅಂತ ಕೇಳ್ತಾ ಇದೀವಿ. ದೊಡ್ಡ ಕೊಲಂದೆ ನಾಡ್ ಕಚೇರಿಲಿ ಮಳೆ ಬಂದ್ರೆ ಭಾರಿ ಸುರಿತಾ ಇದೆ. ಈ ಬಿಲ್ಡಿಂಗ್ ಎಲ್ಲ ಚೆನ್ನಾಗಿದೆ, ಅದ್ನಾರು ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡು ಈ ಬಿಲ್ಡಿಂಗ್ ಅನ್ನು ಉಪ ಉಪಯೋಗಿಸಿ ಅಂತ ಕೇಳ್ತಾ ಇದೀವಿ. ಇದು ಸಾರ್ವಜನಿಕ ಸ್ಥಳ ಆದ್ರಿಂದ ಏನಾದ್ರು ಒಂದು ಉತ್ಪತ್ತಿ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದೀವಿ.
ನಂಜನಗೂಡು ತಾಲೂಕು ದೊಡ್ಡಕವಲಂದೆ ಹೋಬಳಿ ಹೋಬಳಿಯಲ್ಲಿರ್ತಕ್ಕಂತಹ ಬಾಲಕಿಯರ ವಸತಿ ನಿಲಯ ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾನ್ಯ ಶಾಸಕರಾಗಿರ್ತಕ್ಕಂತಹ ಎ ಆರ್ ಕೃಷ್ಣಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಹಾಗೂ ಆಗಿನ ಕೇಂದ್ರ ಸಚಿವರಾಗಿರ್ತಕ್ಕಂತಹ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಾರ್ವಜನಿಕರ ಮಹಿಳಾ ವಿದ್ಯಾರ್ಥಿ ನಿಲಯ ಸ್ಥಾಪನೆಯಾಗಿತ್ತು. ಕಳೆದ ಇಪ್ಪತ್ತೆರಡು ವರ್ಷಗಳಾಗಿದೆ. ಈ ಯಾವುದೇ ರೀತಿಯ ಉಪಯೋಗಕ್ಕೆ ಬಾರದೆ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇದು ಈ ಬಿಲ್ಡಿಂಗು ಪಾಳು ಬಿದ್ದಿದೆ. ಹೆಣ್ಣು ಮಕ್ಕಳ ವಸತಿ ನಿಲಯ ಅಂತೇಳಿ ಸ್ಥಾಪನೆ ಮಾಡಿ ಒಂದು ಎರಡು ಮೂರು ವರ್ಷ ಹೆಣ್ಣು ಮಕ್ಕಳ ಒಂದು ಶಿಕ್ಷಣಕ್ಕೆ ಇದನ್ನು ಉಪಯೋಗಿಸ್ಕೊಂಡು ಹಾಸ್ಟೆಲನ್ನು ಇವಾಗ ಇಪ್ಪತ್ತೆರಡು ವರ್ಷದಿಂದ ಪಾಳು ಬಿದ್ದಿದೆ. ಯಾವುದೇ ಥರದ ಇಲ್ಲಿ ದಾಖಲಾ ಮಕ್ಕಳ ದಾಖಲಾತಿ ಆಗಲಿ, ಈ ಕಟ್ಟಡದ ಜವಾಬ್ದಾರಿ ಆಗಲಿ, ಅಧಿಕಾರಿಗಳು ಇದನ್ನು ಸರಿಯಾದ ರೀತಿಯಾಗಿ ಗಮನಿಸ್ಕೊಳ್ಳದೆ ಇದು ಪಾಳು ಬಿದ್ದಿದೆ. ಯಾವುದಕ್ಕೂ ಉಪಯೋಗ ಬಾರದೇ ರೀತಿ ಈ ಬಿಲ್ಡಿಂಗನ್ನು ಪಾಳಿಗೆಡೆದಿದ್ದಾರೆ. ಇದು ಇನ್ನೂ ಸುಸಜ್ಜಿತವಾದಂತಹ ಬಿಲ್ಡಿಂಗ್ ಆಗಿದ್ದು ಇದನ್ನು ಬಾಲಕರ ವಿದ್ಯಾರ್ಥಿ ನಿಲಯವಾಗಿ ಇಲ್ಲಿ ನಂಜನಗೂಡು ತಾಲೂಕು.
ಒಂದೊಂದು ಕಡೆ ಶಿವಮೊಗ್ಗದಲ್ಲಿ ಹತ್ತು ವರ್ಷಗಳಿಂದ ಸಮುದಾಯ ಭವನ ಕಾಮಗಾರಿ ಪೂರ್ಣ ಆಗಿಲ್ಲ, ಅನುದಾನ ಇಲ್ಲದೆ ಮೂರು ವರ್ಷಗಳಿಂದ ಕಾಮಗಾರಿ ಸ್ಥಗಿತ ಆಗಿದೆ ಅನ್ನುವಂಥ ವಿಚಾರ. ಹತ್ತು ವರ್ಷಗಳಿಂದ ಈ ಸಮುದಾಯ ಭವನದ ಕಾಮಗಾರಿ ಪೂರ್ಣ ಆಗಿಲ್ಲ. ಶಿವಮೊಗ್ಗದ ಕುವೆಂಪು ನಗರದಲ್ಲಿನ ಸಮುದಾಯ ಭವನ ಇದು. ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಬು ಜಗಜೀವನ್ ರಾಮ್ ಕಟ್ಟಡ ಈಗ ಅನೈತಿಕ ಚಟುವಟಿಕೆಯ ತಾಣ ಆಗಿದೆ. ಶೀಘ್ರವೇ ಸಮುದಾಯ ಭವನವನ್ನ ಪೂರ್ಣಗೊಳಿಸಿ ಎನ್ನುವಂಥ ಮನವಿ ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿಬರ್ತಾ ಇದೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ ashwaveega news. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.